ವಿಶ್ವಕರ್ಮ ಜಯಂತಿ. ಇವ್ರು ಯಾರು ವಿಶ್ವಕರ್ಮ, ಇವ್ರು ಎಷ್ಟನೇ ಶತಮಾನದಾಗಿದ್ರು ಅಂತ ಕೇಳಬಾರ್ದು. ಈ ವಿಶ್ವಕರ್ಮ ಅನ್ನೋರು ಒಬ್ಬ ಕಾಲ್ಪನಿಕ ವ್ಯಕ್ತಿ. ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು ಅಂತ ಹೇಳ್ತಾರೆ. ವಿಶ್ವಕರ್ಮ ಅಂದ್ರೆ ಸೃಷ್ಟಿ ಮಾಡೋರು, ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು. ಮಹಾಭಾರತದೊಳಗ ಇಂದ್ರಪ್ರಸ್ಥ ಅಂತ ಬರ್ತದ, ಪಾಂಡವರ ಹೊಸ ರಾಜಧಾನಿ, ಅದನ್ನ ಸೃಷ್ಟಿ ಮಾಡಿದ್ರು. ಏನ್ ದೆಹಲಿ ಅಂತೀವಿ, ಇಂದ್ರಪ್ರಸ್ಥವನ್ನ ಸೃಷ್ಟಿ ಮಾಡಿದ್ರು. ಪರಮಾತ್ಮನ ತ್ರಿಶೂಲವನ್ನ ಸೃಷ್ಟಿ ಮಾಡಿದ್ರಂತ ಆಯುಧ, ಪರಮಾತ್ಮನ ತ್ರಿಶೂಲನ್ನ, ಹಿಂಗ ಅನೇಕ ವಸ್ತುಗಳನ್ನ ಸ್ವರ್ಗ ಸೃಷ್ಟಿ ಮಾಡಿದ್ರು ಅಂತ ನಾವು ಹೇಳ್ತೀವಿ. ಅಂದ್ರೆ ವಿಶ್ವಕರ್ಮ ಅಂದ್ರೆ ಯಾರು ಅಂದ್ರೆ, ಯಾರು ಕುಶಲ ಕರ್ಮಿಗಳದ್ರ ಅವರೇ ವಿಶ್ವಕರ್ಮ. ಹೊಸ ಹೊಸ ವಸ್ತುಗಳನ್ನ, ಆಭರಣಗಳನ್ನ ಸೃಷ್ಟಿ ಮಾಡ್ತಾರಲ್ಲ, ಅವರಿಗೆ ನಾವು ವಿಶ್ವಕರ್ಮ ಅಂತೀವಿ. ಆ ವಿಶ್ವಕರ್ಮ ಅಂತಕ್ಕಂಥದ್ದು ಏನು ಅಂತಂದ್ರೆ, ನಾವು ಹೊಸದಾದ ವಸ್ತುವನ್ನ, ಈಗ ಇಂಜಿನಿಯರ್ ಆಗಿರ್ಬೋದು, ಅಕ್ಕಸಾಲಿಗರಾಗಿರ್ಬೋದು, ಆಮೇಲೆ ಶಿಲ್ಪಿಗಳಾಗಿರ್ಬೋದು, ಅವ್ರ ವಸ್ತುಗಳನ್ನ ಸೃಷ್ಟಿ ಮಾಡ್ತಾರ. ಅಂತ ಸೃಷ್ಟಿ ಮಾಡ್ತಕ್ಕಂಥ ಒಂದೇನಪ್ಪಾ ಅಂದ್ರೆ ವಿಶ್ವಕರ್ಮ ಅಂತ ಹೇಳಿ ಇವತ್ತೂ ಕೂಡ ಅದನ್ನ ಜಯಂತಿ ರೂಪದೊಳಗೆ ಆಚರಣೆ ಮಾಡ್ತೀವಿ. ಮತ್ತ ಅದಕ್ಕೆ ಪೂಜಾ ಮಾಡಿ ಅದಕ್ಕೆ ಬೇಡ್ಕೊಂಡು ನನಗನು ಏನಾರ ಸೃಷ್ಟಿ ಮಾಡಂತೀರಿ ಅಂದ್ರೆ ನಮ್ಮ ಮೂರ್ಖತನ ಆಗ್ತದ. ಆ ರೀತಿ ಬೇಡ್ಕೋಬಾರ್ದು. ಯಾಕಂದ್ರೆ ಸೃಷ್ಟಿ ಮಾಡೋದು ಯಾರ ಕೈ ಒಳಗದ? ನಮ್ಮ ಕೈ ಒಳಗದ ಅಂತೀವಲ್ಲ. ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕಲಾ ಮೂಲೆ ತೋ ಗೋವಿಂದ ಅಂತ ಹೇಳಿ. ಅಂದ್ರೆ ಎಲ್ಲ ಬ್ರಹ್ಮ ವಿಷ್ಣು ಲಕ್ಷ್ಮಿ ಸರಸ್ವತಿ ಎಲ್ಲ ಎಲ್ಲಿ ಅದಾರ? ನಮ್ಮ ಕೈ ಒಳಗೆ ಅದಾರ. ಅದನ್ನ ಬಿಟ್ಟು ಹೊರಗೆ ಫೋಟೋ ಇಟ್ಟು ಪೂಜಾ ಮಾಡಿ ನನಗೆ ಈ ವರ್ಷ ಪಾಸ್ ಮಾಡು ಬ್ರಹ್ಮ, ಪಾಸ್ ಮಾಡು ವಿಷ್ಣು, ಪಾಸ್ ಮಾಡು ಸರಸ್ವತಿ ಅಂತ ಕೇಳಿದ್ರ ಆಗಂಗಿಲ್ಲ. ತಿಳಿತದಲ್ಲ? ಅದಕ್ಕಾಗಿ ನಿಮ್ಗೆ ಒಂದ್ ಮಾತನ್ನ ಹೇಳ್ತೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಗತ್ತಿನ ಜ್ಞಾನಿ ಪುರುಷ ಅಂತ ಕರೀತಾರ. ಜಗತ್ನಾಗ ಇಲ್ಲಿ ತನಕ ಯಾರು ಜ್ಞಾನಿ ಅಂದ್ರೆ ಅಂಬೇಡ್ಕರ್ ಹೆಸರು ಫಸ್ಟ್ ಬರ್ತದ. The symbol of knowledge ಅಂತ ಕರಿತೀವಿ ಅವರಿಗೆ. ಬೇರೆ ದೇಶದವ್ರು ಒಪ್ಕೊಂಡಾರ. ಅವರು ಜೀವನದೊಳಗ ಸರಸ್ವತಿ ಪೂಜೆನೆ ಮಾಡಿಲ್ಲ. ದಸರಾ ಬಂದ ಮೇಲೆ ಪುಸ್ತಕ ಇಟ್ಟು ಪೂಜಾ ಮಾಡಿಲ್ಲ ಅವ್ರು. ಆದ್ರೆ ಜಗತ್ತಿನ ಅತ್ಯಂತ ದೊಡ್ಡ ಜ್ಞಾನಿ ಅನ್ಸ್ಕೊಂಡ್ರು. ನೀವೇನ್ ಮಾಡ್ತೀರಿ? ಹುಷಾರಾಗಬೇಕು, ಪರೀಕ್ಷೆ ಒಳಗೆ ಪಾಸ್ ಆಗ್ಬೇಕಂತ ಸರಸ್ವತಿ ಪೂಜಾ ಮಾಡ್ತೀರಿ. ಸರಸ್ವತಿ ಪೂಜಾ ಮಾಡಿದ್ರೆ ಜ್ಞಾನಿ ಆಗೋದಿಲ್ಲ. ಜ್ಞಾನಿ ಯಾವಾಗ ಆಗ್ತಾರ? ಅಭ್ಯಾಸ ಮಾಡಿದಾಗ, ಕಷ್ಟಪಟ್ಟು ಓದಿದಾಗ, ಗುರು ಹಿರಿಯರ ಮಾತುಗಳನ್ನ ಕೇಳಿದಾಗ ಜ್ಞಾನಿ ಆಗ್ತಾನೆ. ಅದಕ್ಕಾಗಿ ಸರ್ವಜ್ಞ ಹೇಳ್ತಾನೆ, ಸರ್ವಜ್ಞನೇನು ಗರ್ವದಿಂದ ಆದವನೇ, ಸರ್ವರೊಳಗೊಂದೊಂದು ಅಕ್ಷರವ ಕಲಿತು ಜ್ಞಾನದ ಪರ್ವತವೇ ಆದ ಸರ್ವಜ್ಞ. ಜ್ಞಾನಿ ಹೆಂಗ ಆಗ್ಬೇಕು? ಎಲ್ಲರಲ್ಲಿ ಒಂದೊಂದು ನುಡಿಗಳನ್ನ ಕಲಿತು ಎಲ್ಲರಲ್ಲಿ ಒಂದೊಂದು ವಿಷಯವನ್ನ ತಿಳ್ಕೊಂಡು ಜ್ಞಾನಿ ಆಗ್ಬೇಕು. ಸರ್ವಜ್ಞ ಸರಸ್ವತಿ ಪೂಜೆ ಮಾಡಿಲ್ಲ, ಅಂಬೇಡ್ಕರ್ ಸರಸ್ವತಿ ಪೂಜೆ ಮಾಡಿಲ್ಲ, ಆದ್ರೆ ಜಗತ್ತಿನ ಅತ್ಯಂತ ಜ್ಞಾನಿ ಪುರುಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಬಿಲ್ ಗೇಟ್ಸ್ ಅಂತ ಕೇಳ್ತೀವಿ, ವಾರೆನ್ ಬಫೆಟ್ ಅಂತ ಕೇಳ್ತೀವಿ. ಈಗ ನಮ್ಮಲ್ಲಿ ಭಾರತ ದೇಶದಾಗ ಬಂದ್ರ ಅಂಬಾನಿ ಅಂತ ಕೇಳ್ತೀವಿ. ಇವ್ರು ಯಾರೇ ಲಕ್ಷ್ಮೀ ಪೂಜೆ ಮಾಡ್ಯಾರೆ ಶ್ರಾವಣದ ಶುಕ್ರವಾರ?
ಶ್ರಾವಣ ಶುಕ್ರವಾರ ಯಾರೇ ಲಕ್ಷ್ಮೀ ಪೂಜೆ ಮಾಡ್ಯಾರೇನು? ಆದ್ರೂ ಬಿ ಅವ್ರ ಬಳಿ ಸಂಪತ್ತು ಅಷ್ಟೊಂದು ಅದಲ್ರಿ. ಯಾಕ ಯಾಕದಂದ್ರ ಕಷ್ಟಪಟ್ಟು ಕೆಲಸ ಮಾಡ್ಯಾರ, ಬಿಸ್ನೆಸ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ಯಾರ. ಅವಾಗ ಮಾತ್ರ ಲಕ್ಷ್ಮಿ ಬರ್ತಾಳ. ನೀವು ಲಕ್ಷ್ಮಿ ಬರ್ಬೇಕಂದ್ರ ಸರಸ್ವತಿ ಪೂಜೆ ಮಾಡ್ಬೇಕು, ಜ್ಞಾನ ಬರ್ಬೇಕಂದ್ರ ಸರಸ್ವತಿ ಪೂಜೆ ಮಾಡಿದ್ರೆ ಜ್ಞಾನ ಬರ್ತದ, ಲಕ್ಷ್ಮೀ ಪೂಜೆ ಮಾಡಿದ್ರ ದುಡ್ಡು ಬರ್ತದ. ಮತ್ತ ಇನ್ನೂ ಒಂದು ಮಂತ್ರ ಬರ್ತದ, ಮಹಾಮೃತ್ಯುಂಜಯ ಯಾಗ ಅಂತ ಮಾಡ್ತಾರೆ. ಕೇಳಿರೇನು? ಹೊಸದ ಬಂದದ ಮಹಾಮೃತ್ಯುಂಜಯ ಯಾಗ ಅಂದ್ರೆ ಅದು ಪೂಜಾ ಮಾಡಿದ್ರೆ ಅವನಿಗೆ ಸಾವಿಲ್ಲಂತ. ಹಿಂಗ ಯಾರು ಎಲ್ಲರೂ ಮಹಾಮೃತ್ಯುಂಜಯ ಯಾಗ ಮಾಡಿದ್ರಿ ಅಂದ್ರೆ ಎಲ್ಲರೂ ಸತ್ತಿಲ್ಲ ಅಂದ್ರೆ ಭೂಮಿ ಮೇಲೆ ಜಾಗ ಹೆಂಗ? ಹೌದಲ್ಲ? ಆ ರೀತಿ ಆಗಂಗಿಲ್ಲ. ನಿಸರ್ಗದೊಳಗ ಏನಾಗಬೇಕು ಅದು ಹಾಗೆ ಆಗ್ತಾವ. ಅದಕ್ಕೆ ಮೊನ್ನೆ ಹೋಗುವಾಗ ಒಂದು ಕಾರ್ ಹಿಂದೆ ಬರೆದಿತ್ತು. ಒಂದು ಕಾರ್ ಹಿಂದೆ ಒಬ್ಬ ಡ್ರೈವರ್ ಬರವಣಿಗೆ, ಆಟೋದವರು ಕಾರ್ದವ್ರು ಬಹಳ ಚೆನ್ನಾಗಿ ಬರೀತಾರೆ ಹಿಂದೆ. ಕಾರ್ ಹಿಂದೆ ಏನ್ ಬರ್ದಿತ್ತು ಅಂದ್ರೆ, ಎಲ್ಲಾ ಚಲನಚಿತ್ರಗಳನ್ನು ನೋಡಿದರೂ ತಂದೆಯಂತಹ ಹೀರೋ ಸಿಗುವುದಿಲ್ಲ. ಸತ್ಯ ಅದಲ್ಲ? ಎಷ್ಟು ಫಿಲ್ಮ್ಗಳನ್ನ ನೋಡ್ರಿ, ನಾವು ದರ್ಶನ್ ಫಿಲ್ಮ್ ನೋಡಿ ಚಪ್ಪಾಳೆ ಹೊಡೆದಿದ್ದೇ ಹೊಡೆದಿದ್ದು, ದರ್ಶನ್ ಹಂಗ್ ಡ್ರೆಸ್ ಹಾಕಿದ್ದೇ ಹಾಕಿದ್ದು. ಇವತ್ತು ದರ್ಶನ್ ಎಲ್ಲಿ ಹೋಗ್ ಕೂತಾನ? ಅದಕ್ಕೆ ಆ ದರ್ಶನ್ ಹೀರೋ ಅಲ್ಲ, ವಿಷ್ಣುವರ್ಧನ್ ಹೀರೋ, ಪುನೀತ್ ರಾಜ್ಕುಮಾರ್ ಹೀರೋ, ಇವ್ರು ಶಿವರಾಜ್ ಕುಮಾರ್ ಹೀರೋಗಳಲ್ಲ. ನಿಜವಾದ ಹೀರೋ ನನಗೆ ಯಾರಂದ್ರ ನಮ್ಮ ತಂದೆ ನಿಜವಾದ ಹೀರೋ ಆಗ್ಬೇಕು. ಅವರಷ್ಟು ಪ್ರಮುಖ ಪಾತ್ರ ನನ್ನ ಜೀವನದೊಳಗೆ ಯಾರು ವಹಿಸಿರ್ತಾರೆ? ಎಷ್ಟೇ ಚಲನಚಿತ್ರಗಳನ್ನು ನೋಡಿದರೂ ತಂದೆಯಂತ ಹೀರೋ ಮತ್ತೊಬ್ಬನಿಲ್ಲ. ಎಷ್ಟೇ ದೇವಸ್ಥಾನಗಳನ್ನ ಸುತ್ತಿದರೂ ತಾಯಿಯಂತ ದೇವರು ಮತ್ತೊಬ್ಬರಿಲ್ಲ. ಎಷ್ಟು ದೇವಸ್ಥಾನವೇ ಸುತ್ತಿರಿ ನೀವು? ಬ್ರಹ್ಮ, ವಿಷ್ಣು, ಮಹೇಶ್ವರ, ಕಾಶಿ, ಕೇದಾರ್, ಶ್ರೀಶೈಲ ಎಲ್ಲ ಸಿಗ್ತಾವ, ಮೂರ್ತಿಗಳು ಸಿಗ್ತಾವ. ಆದ್ರೆ ತಾಯಿ ಅಂತ ದೇವರು ಎಲ್ಲರೇ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಭೂಮಿ ಮೇಲೆ ದೇವರು, ನಿಜವಾದ ದೇವರು ಯಾರಂದ್ರೆ ತಾಯಿ ದೇವರು. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ಆ ದೇವರು ಬೇರೆ, ಇದು ದೇವರ, ವಿಶ್ವಕರ್ಮ ದೇವರ, ಬ್ರಹ್ಮ ದೇವರ, ಅದು ಎಲ್ಲ ತಿರುಪತಿ ತಿಮ್ಮ ಅವೆಲ್ಲ ಎಲ್ಲ. ನಿಜವಾಗಿರ್ತಕ್ಕಂಥ ದೇವರು ಯಾರು ಅಂದ್ರ, ಈಗ ಮೊನ್ನೆನೆ ನೀವು ಏನ್ ಮಾಡಿರಿ? ಗಣಪತಿ ವಿಸರ್ಜನೆ ಮಾಡಿರಿ. ಆ ಗಣಪತಿಗೆ ದೇವ್ರ ಅಂತ ತಿಳಿತೀರಿ. ಇಷ್ಟು ಸಣ್ಣ ವಿಷಯ ಅದ, ಕಾಮನ್ ಸೆನ್ಸ್ ಅದ. ನಾವು ಗಣಪತಿ ಚರಿತ್ರೆನ ತಿಳ್ಕೊಂಡು ನೋಡಿದೇವು ಅಂದ್ರೆ ದೇವ್ರ ಅದಾನ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತದೆ. ಆದ್ರೆ ನಾವು ಅದು ನಂಬಂಗಿ ಓದಂಗಿಲ್ಲ, ಪ್ರಶ್ನೆ ಮಾಡುವಂಗಿಲ್ಲ. ಯಾಕಂದ್ರೆ ಇವತ್ತು ಭಾರತ ದೇಶದ ಅಂಬೇಡ್ಕರ್ ಅವ್ರು ಹೇಳ್ತಾರ, ಭಾರತ ದೇಶದೊಳಗ ದೇವಾಲಯಗಳ ಸಂಖ್ಯೆ ಯಾವಾಗ ಜಾಸ್ತಿ ಆಕೋತ ಹೋಗ್ತದ ಅವಾಗ ದೇಶ ಹಿಂದುಳಿತದ ಅಂತ ಹೇಳ್ತಾರೆ. ಶಾಲೆಗಳು ಅದಕ್ಕೆ ಹೇಳ್ತಾರೆ, ಭಾರತದೊಳಗ ಅಥವಾ ಜಗತ್ತಿನೊಳಗ ಯಾವ ದೇಶದಲ್ಲಿ ದೇವಾಲಯದ ಗಂಟೆಗಳು ಹೆಚ್ಚಾಗಿ ಬಾರಿಸುತ್ತವೆಯೋ ಆ ದೇಶ ಹಿಂದುಳಿಯುತ್ತದೆ. ಯಾವ ದೇಶದಲ್ಲಿ ಶಾಲೆಯ ಗಂಟೆಗಳು ಹೆಚ್ಚಾಗಿ ಬಾರಿಸುತ್ತವೆಯೋ ಆ ದೇಶ ಅಭಿವೃದ್ಧಿಯಾಗುತ್ತದೆ ಅಂತ. ಆದ್ರೆ ನಮ್ಮ ಕೈ ಮತ್ತ ಯಾಕಡೆ ಹೋಗ್ತದ? ದೇವಾಲಯ ಗಂಟೆಗಳ ಕಡೆ ಹೋಗ್ತದ. ಅದಕ್ಕೆ ದಯವಿಟ್ಟು ದೇವಾಲಯದ ಗಂಟೆಗಳ ಕಡೆ ಹೋಗಬಾರ್ದು. ಶಾಲೆಯ ಕಡೆ ಏನಪ್ಪಾ ಅಂದ್ರೆ ನಮ್ಮ ಕೈ ಇರಬೇಕು, ನಮ್ಮ ಮುಖ ಇರಬೇಕು. ಅದಕ್ಕೆ ಅದು ತಾವು ತಿಳ್ಕೊಬೇಕಾಗ್ತದೆ. ಅದಕ್ಕೆ ಮೊನ್ನೆ ಗಣಪತಿ ಬಗ್ಗೆ ಹೇಳ್ದ, ಒಂದು ಸಣ್ಣ ಗಣಪತಿ ಎಲ್ಲಾ ಕತಿ ಕೇಳಿರಿ, ಇನ್ನೂ ಒಂದು ಕತಿ ಕೇಳ್ಬೇಕು ನೀವು, ದೇವ್ರು ಯಾರಂತ. ಗಣಪತಿಗ ಇನ್ನೊಬ್ಬ ಸಹೋದರ ಇರ್ತಾನೆ, ಷಣ್ಮುಖ ಸ್ವಾಮಿ, ಗೊತ್ತಲ್ಲ? ಷಣ್ಮುಖ. ಅವನ ವಾಹನ ಯಾವುದು?
ನವಿಲು. ಗಣಪತಿ ವಾಹನ ಇಲಿ. ಆ ದೊಡ್ಡ ಗಣಪತಿ ಇಲಿ ಮೇಲೆ ಕೂತ್ರ ಇಲಿ ಹೆಂಗಾಗಿರ್ಬೇಡ ಗೊತ್ತದ ನಿಮ್ಗ? ಅದು ಏನ್ ಬ್ಯಾಡ ಇಲ್ಲಿ. ಗಣಪತಿ ವಾಹನ ಇಲಿ, ಷಣ್ಮುಖ ಸ್ವಾಮಿ ವಾಹನ ನವಿಲು. ಇಬ್ರು ಒಂದ್ಸಲ ಚಾಲೆಂಜ್ ಹತ್ತಾರ. ಪರಮಾತ್ಮ ಪಾರ್ವತಿ ಹೇಳ್ತಾರಂತವ್ರಿಗೆ, ಯಾರು ಇಡೀ ಭೂಮಿಯನ್ನ ಒಂದ್ ಸಲ ರೌಂಡ್ ಹಾಕಿ ಬರ್ತೀರಿ ಅವರು ವಿನ್ ಆದಂಗ. ಚಾಲೆಂಜ್ ಕಟ್ತಾರಲ್ಲ, ರನ್ನಿಂಗ್ ರೇಸ್, ರನ್ನಿಂಗ್ ರೇಸ್ ಕಟ್ಟಿದ್ರು. ಅವಾಗ ಗಣಪತಿ ಅಂದ, ನನ್ನ ವಾಹನ ಇಲಿ ಅದ, ಹಳ್ಳು ಹೋಗ್ತದ, ಹೊಟ್ಟೆ ಡೊಳ್ಳು ಹೊಟ್ಟೆ ಅದ, ಹಿಂಗ್ ಹೋದಂದ್ರ ಭೂಮಿ ಹೆಂಗ್ ರೌಂಡ್ ಹಾಕ್ಬೇಕು ನಾನು ಅಂತಂದ. ಇವ ಇಷ್ಟು ವಿಚಾರ ಮಾಡುವುದೇ ತಡ ಷಣ್ಮುಖ ಸ್ವಾಮಿ ಅಲ್ಲೇ ಇದ್ದಲ್ಲ, ಅವನ ವಾಹನ ಯಾವುದು? ನವಿಲ ಬಹಳ ವೇಗವಾಗಿ ನಡಿ ಅಂದ್ಬಿಟ್ಟು ಅದಕ್ಕ ನೇರವಾಗಿ ನವಿಲು ಹಾರ್ಕೋತ ಹೋಯ್ತು ಷಣ್ಮುಖ ಸ್ವಾಮಿ ಕುಣ್ಸೋಣ ಮೇಲೆ. ಸುಮಾರು ಹೊತ್ತಿನವರೆಗೆ ಒಂದು ರೌಂಡ್ ಹಾಕಿ ಬಂತು. ಬಂದು ಪರಮಾತ್ಮ ಪಾರ್ವತಿ ಎದುರು ನಿಂತವ. ಅವ ನಿಂದ್ರಕ್ಕಿಂತ ಮೊದಲು ಗಣಪತಿ ಬಂದು ನಿಂತಿದ್ದ. ಅವ ಷಣ್ಮುಖ ಸ್ವಾಮಿ ಅಂದ, ಮೋಸ ಮಾಡಿದ್ ನೀನು, ಯಾಕಂದ್ರೆ ಇಷ್ಟು ಜಲ್ದಿ ಬರಕ್ ಸಾಧ್ಯನೇ ಇಲ್ಲ ನೀನು, ಯಾಕ ನಿಂದ ವಾಹನ ಇಲಿ ಅದ, ನಿಂದ ಹೊಟ್ಟೆ ದೊಡ್ಡ ದೊಡ್ಡದ, ನೀ ಹೆಂಗ್ ಓಡಕ್ ಸಾಧ್ಯ ಅದ, ನೀ ಮೋಸ ಮಾಡತ್ತಿದಿ. ಇಲ್ಲ, ನಾ ಮೋಸ ಮಾಡಿಲ್ಲ. ಈಗ ಹೇಳಿ ಯಾರು ವಿನ್ನ ಅಂತ ಅಪ್ಪ ಕೇಳ್ದ ಪರಮಾತ್ಮನಿಗೆ. ಗಣಪತಿ ವಿನ್ ಆಗ್ಯಾನ ಅಂತವ. ಏ ಗಣಪತಿ ಹೆಂಗ್ ವಿನ್ ಆತನ, ಹೆಂಗ್ ವಿನ್ ಆತನಂದ್ರೆ ನೀನೇನು ಮಾಡಿದ್ದಿ, ನವಿಲಿನ ಮೇಲೆ ಕೂತು ಭೂಮಿಯನ್ನ ಸುತ್ತ ಹಾಕಿದ್ದಿ. ಗಣಪತಿ ಏನ್ ಮಾಡ್ಯಾನ, ನನ್ನನ್ನ ಮತ್ತು ಪಾರ್ವತಿಯನ್ನ ಒಂದ್ ರೌಂಡ್ ಸುತ್ತ ಹಾಕ್ಯಾನಲ್ಲ, ಅದಕ್ಕೆ ಅವನೇ ವಿನ್ ಆಗ್ಯಾನ. ಯಾಕಂದ್ರೆ ಇಡೀ ಜಗತ್ತಂದ್ರ ನಮ್ಗೆ ಯಾರು ಅಂದ್ರ ನನ್ನ ತಂದೆ ತಾಯಿಗಳೇ, ತಂದೆ ತಾಯಿಗಳೇ ಜಗತ್ತು. ಹಂಗಾಗಿ ತಂದೆ ತಾಯಿಗಳೇ ದೇವರ ತಿಳ್ಕೊಂಡು ತಂದೆ ತಾಯಿಗಳಿಗೆ ಸುತ್ತ ಹಾಕ್ಯಾನ. ಹಂಗಾಗಿ ತಂದೆ ತಾಯಿಗಳು ಅದೇ ಏನಪ್ಪಾ ಅಂದ್ರೆ ಅವ ಗೆದಿತನ ಅಂತ ಹೇಳ. ಅದಕ್ಕೆ ನೀವು ಕೂಡ ಪ್ರತಿದಿನ ಮುಂಜಾನೆ ತಂದೆ ತಾಯಿಗಳಿಗೆ ವಿರೋಧ ಮಾತಲ್ಲಾರದೆ, ಎದುರು ಮಾತಲ್ಲಾರದೆ ಪ್ರತಿದಿನ ಸ್ನಾನ ಮಾಡಿದ ಮೇಲೆ ಒಂದು ಸಲ ತಂದೆ ತಾಯಿಯ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ನೋಡ್ರಿ. ಒಂದ್ ಎಂಟು ಹತ್ತು ದಿನ ಮಾಡಿ ನೋಡ್ರಿ, ನಿಮ್ಮ ತಂದೆ ತಾಯಿಗಳು ಬೈತೀರಂದ್ರ ಬೈಯೋದನ್ನ ಕಡಿಮೆ ಮಾಡ್ತಾರ. ನೀವು ತಂದೆ ತಾಯಿಗಳಿಗೆ ವಿರೋಧ ಮಾಡ್ತೀರಂದ್ರ ನೀವು ವಿರೋಧ ಮಾಡೋದನ್ನ ಕಡಿಮೆ ಮಾಡ್ತೀರಿ. ತಂದೆ ತಾಯಿಗಳಿಗೆ ಕೊಡ್ತಕ್ಕಿಂತ ಆಶೀರ್ವಾದಕ್ಕಿಂತ ಬೇರೆ ಯಾವ ದೇವರ ತೀರ್ಥ ಪ್ರಸಾದನೂ ಕೂಡ ದೊಡ್ಡದಲ್ಲ. ಹಾಗಾಗಿ ನೀವೇನ್ ಮಕ್ಕಳಿದ್ದೀರಿ, ತಂದೆ ತಾಯಿಗಳಿಗೆ ಪಾದಗಳಿಗೆ ಪ್ರತಿದಿನ ಸ್ನಾನ ಮಾಡಿ ನಮಸ್ಕಾರ ಮಾಡಿ ನೋಡ್ರಿ, ನಿಂಬಲ್ಲಿ ಹೆಂಗ್ ಪರಿವರ್ತನೆ ಆಗ್ತದೆ. ತಪಸ್ಸಂದ್ರ ಅದೇ. ತಪಸ್ಸಂದ್ರ ದಾಡಿ ಬಿಟ್ಕೊಂಡು, ಊಟ ಬಿಟ್ಕೊಂಡು, ನೀರ್ ಬಿಟ್ಕೊಂಡು ಕಾಡಿನೊಳಗೆ ಹೋಗಿ ಕುಂದ್ರೋದು ತಪಸ್ಸಲ್ಲ, ಅದು ತಪಸ್ಸು ಮನಿಯೊಳಗೆ ಮಾಡೋದು. ಪ್ರತಿದಿನ ಕಷ್ಟಪಟ್ಟು ಓದೋದು ತಪಸ್ಸು, ಪರೀಕ್ಷೆ ಒಳಗೆ ಚೆನ್ನಾಗಿ ಬರೆಯೋದು ತಪಸ್ಸು. ಇದು ಆಗ್ಬೇಕು ನಮಗೆ. ಅದು ಬಿಟ್ಟು ನಾವೆಲ್ಲರೇ ಸನ್ಯಾಸಿಯಾಗಿ ತಪಸ್ಸು ಮಾಡ್ತೀವಿ ಅಂದ್ರ ಆಗಂಗಿಲ್ಲ. ಅದಕ್ಕೆ ಆ ಕೆಲಸ ತಾವು ಮಾಡಬೇಕು. ನೀವು ಒಂದ್ ಎಂಟು ದಿನ ಮಾಡಿ ನೋಡ್ರಿ. ನೀವು ಕಾಲೇಜ್ದವ್ರು ಇರ್ಲಿ, ಏ ಹೆಂಗ್ರಿ ಸರ್ ಈ ದಿನ ನಾವು ತಾಯಿ ತಂದೆಗಳಿಗೆ ನಮಸ್ಕಾರ ಮಾಡಿದ್ ಯಾವಾಗಂದ್ರೆ ಹಬ್ಬ ಹುಣ್ಣಿಗೊಮ್ಮ, ದಸರಾಕೊಮ್ಮ, ಸಂಕ್ರಾಂತಿಗೊಮ್ಮ ಬೇಡ, ಪ್ರತಿದಿನನೂ ಮಾಡ್ರಿ. ಯಾವಾಗ ಪ್ರತಿದಿನಾನೂ ನೀವು ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾರ, ಅವರು ತಮ್ಮ ತಂದೆ ತಾಯಿಗಳನ್ನ ಮನೆಯಿಂದ ಹೆಂಗ್ ಹೊರ ಹಾಕ್ತಾರ ಮುಂದ?
ಅನಾಥಾಶ್ರಮಗಳು ಹೆಂಗ್, ಇದು ವೃದ್ಧಾಶ್ರಮಗಳು ಹೆಂಗ್ ಆಗ್ತಾವ? ಸಾಧ್ಯನೇ ಇಲ್ಲ. ನೀವು ಮಾಡಿದ್ರಿ ಅಂದ್ರ ಮುಂದೆ ನಿಮ್ ಮಕ್ಕಳು ಮಾಡ್ತಾವ ನಿಮಗ. ನಮಸ್ಕಾರ. ಇಲ್ಲ ಅಂದ್ರ ಅದಕ್ಕೆ ಒಂದ್ ಕತಿ ಹೇಳಿ ಮುಗಿಸ್ತೀನಿ ಸರ್. ಕತಿ ಹೇಳಂತಾರೆ ಯಾವಾಗ ಒಂದು ಕತಿ ಬಹಳ ಚೆನ್ನಾಗಿರ್ತದೆ, ಯಾವ ರೀತಿ ಇರಬೇಕು ಅಂತ.
ಹೇಳಿ ಸರ್.
ನಾವು ವೇದಿಕೆ ಮೇಲೆ ಕೂತವ್ರಿಗೂ ಆಯ್ತು, ತಮಗೂ ಆಯ್ತು. ಇಬ್ಬರು ಗಂಡ ಹೆಂಡತಿ ಇದ್ರು. ಈಗಂತೂ ಸಿಟಿ ಒಳಗೆ ಹೆಂಗದ ನಮಗೆಲ್ಲ ಗೊತ್ತ, ಗಂಡ ಹೆಂಡತಿ ಮನೆಗೆ ತಂದೆ ತಾಯಿ ಇರ್ಬೋದು ಅಥವಾ ಇರದೇ ಇರ್ಬೋದು. ಒಂದು ಮಗ ಇತ್ತು. ಹೆಂಡತಿ ಅಂದಳು, ನಮ್ದು ಫ್ರೆಂಡ್ಸ್ದು ಒಂದು ಬರ್ತ್ಡೇ ಪಾರ್ಟಿ ಅದ, ನಡ್ರಿ ಹೋಗೋಮೆ ಅಂತಂದ್ರು ಸಾಯಂಕಾಲ. ಒಂದ ಬರ್ತ್ಡೇ ಪಾರ್ಟಿ ಅದ, ಮತ್ತ ಅವ್ವ ಮನೆಗೆ ಒಬ್ಬಕ್ನೇ ಅದಳ, ಅವ್ಳಿಗೆ ಏನ್ರ ಅಡಿಗೆ ಮಾಡಿಡು ಹೋಗಮಿ ಅಂತಂದ್ರು. ಏ ಈಗೇನ್ ಅಡಿಗೆ ಮಾಡ್ತೀರಿ, ಅಡಿಗೆ ಮಾಡಕ್ ಆಗಂಗಿಲ್ಲ, ಲೇಟ್ ಆಗ್ತ ನಂಗೆ, ನಡ್ರಿ ಅಂದ್ರು. ಇಂಥವ್ರ ಹರ ಹೌದಿಲ್ಲ. ಅವಾಗ ಅವಂದ ಹೆಂಗ್ ಮಾಡ್ಬೇಕೀಗ ಅಂದ ಅನ್ಸಿಂದ ಅಂದ್ರು. ಮತ್ ನೋಡಾಮಿ ಅಂದ. ಮಗು ಅಲ್ಲೇ ಇತ್ತು. ಮಗು ಎಲ್ಲ ರೆಡಿ ಆದ್ರು. ರೆಡಿ ಆಗ್ಬೇಕು, ತಾಯಿ ವಯಸ್ಸಾಗಿತ್ತಲ್ಲ, ಅಜ್ಜಿದು ವಯಸ್ಸಾಗಿತ್ತು. ಎಲ್ಲಿ ನಡೆದಿರಪ್ಪ ಅಂತ ಕೇಳಿದ್ರು. ಇಲ್ಲ, ನಮ್ದು ಮನೆಯವ್ರದ್ದು ಫ್ರೆಂಡ್ಸ್ದು ಬರ್ತ್ಡೇ ಪಾರ್ಟಿ ಅದ, ಅಲ್ಲೇ ಊಟ ಇರ್ತದೆ, ಊಟ ಮಾಡಿ ಬರ್ತೀವಿ. ನೀನು ಏನ್ ಮಾಡು ಅಂದ್ರೆ ಒಂದ್ ಅರ್ಧ ಕಿಲೋಮೀಟರ್ ದೂರ ಇಲ್ಲೇ ಗುಡಿ ಅದ, ಶ್ರಾವಣದ ಹೆಂಗ ಪುರಾಣ ಆಚಾರ, ದಿನ ಪ್ರಸಾದ ಅದ ಅಲ್ಲಿ, ಹೋಗಿ ಅಲ್ಲೇ ಪ್ರಸಾದ ತಗೊಂಡು ಬಾಲ ಅಂತ ಅಂದ್ಬಿಟ್ಟು ಗುಡಿಯೊಳಗೆ ಹೋಗಿ ಮಗು ಕೇಳಿಸ್ಕೊಂತು ಹೋದ್ರು. ಬರ್ತ್ಡೇ ಪಾರ್ಟಿಗೆ ಹೋದ್ರು, ರಾತ್ರಿ ಊಟ ಮಾಡಿದ್ರು. ಪಾಪ ಅಜ್ಜಿ ಹೋಗೋದಾಗಿಲ್ಲ, ಅರ್ಧ ಕಿಲೋಮೀಟರ್ ಹೆಂಗ್ ಹೋಗ್ಬೇಕು ವಾಪಸ್ ರಾತ್ರಿ ಬರಕ ಹೋಗೋದು ಹೋಗಿಲ್ಲ, ಊಟ ಮಾಡಿಲ್ಲ, ಉಪವಾಸ ಮಲ್ಕೊಂಡು ಕೊನೆಗೆ ಬಂದ್ರು. ಬಂದು ಖುಷಿ ಖುಷಿಯಿಂದ ಬಂದ್ರು, ಹೆಂಡತಿ ಮಗು ತಂದೆ ಎಲ್ಲ ಬಂದು ಮಾತಾಡ್ಕೋತ ಕೂತ್ರು. ಆ ಮಗುವಿಗೆ ಅಂದ್ರು, ನೋಡು ಎಷ್ಟು ಶ್ರೀಮಂತವಾಗಿತ್ತು ಅದು ಪಾರ್ಟಿ, ಅವ್ರು ಎಷ್ಟು ಶ್ರೀಮಂತಿಕೆ ಅಂದ್ರ, ಕಾರ್ ಹೆಂಗಿತ್ತು, ಬಿಲ್ಡಿಂಗ್ ಹೆಂಗಿತ್ತು, ನೀ ಏನಾತಿ ಮುಂದ? ನಾನು ದೊಡ್ಡ ಆಫೀಸರ್ ಆತೀನಿ ಪಪ್ಪ ಅನ್ನೋ. ವೆರಿ ಖುಷಿ ಆಯ್ತು ಅವ್ವ ಅಪ್ಪಗ. ದೊಡ್ಡ ಆಫೀಸರ್ ಏನ್ ಮಾಡ್ತಿ? ದೊಡ್ಡ ಮನಿ ಕಟ್ತೀನಿ ಇದಕ್ಕ ಅನ್ನೋ. ಮತ್ತೇನ್ ಮಾಡ್ತಿ? ದೊಡ್ಡ ಕಾರ್ ತಗೋತೀನಿ. ಮತ್ತೇನ್ ಮಾಡ್ತಿ? ಆಭರಣಗಳನ್ನ ತಗೋತೀನಿ. ವೆರಿ ಬಹಳ ಖುಷಿ ಆಗ್ತಲ್ಲ ಮಕ್ಕಳು ಹಿಂಗ್ ಹೇಳಿದ್ರ, ಖುಷಿ ಆಯ್ತು. ಆದ್ರೆ ಕೊನೆಗೆ ಒಂದ್ ಮಾತು ಹೇಳ್ದ ಹುಡುಗ, ಮನಿ ಏನ್ ಮಾಡ್ತೀನಿ ಪಾಪ, ಇಂತಲ್ನ ಮನಿ ಕಟ್ಟಂಗಿಲ್ಲ ನೋಡು. ಎಲ್ಲಿ ಕಟ್ತೀವಿ? ಒಂದ್ ಯಾವ್ದಾರ ಗುಡಿ ಮಗಲ ಕಟ್ತೀನಿ. ಅವ್ರ ಗುಡಿ ಮಗಲಾಗ ಯಾಕೋ ಅಂದ್ರು. ಮತ್ತೆ ನೀವು ನಾವು ನನ್ನ ನಾನು ಮತ್ತೆ ನನ್ನ ಹೆಂಡತಿ ಮದುವೆ ಆಯ್ತಿ, ನಾ ಮದುವೆ ಆತೀವಲ್ಲ, ಮದುವೆ ಆದಾಗ ನಾವು ಎಲ್ಲರೇ ಪಾರ್ಟಿಗೆ ಹೋದೇವು ಅಂದ್ರೆ ಮತ್ತೆ ಎಲ್ಲಿ ಊಟ ಮಾಡ್ತೀವಿ? ಗುಡಿ ಪಕ್ಕ ಇತ್ತಂದ್ರೆ ಅಲ್ಲೇ ಪ್ರಸಾದ ತಗೊಂಡ್ ಬರ್ತಿರಲ್ಲ. ಇಷ್ಟಂದ ತಕ್ಷಣ ತಂದೆ ತಾಯಿಗಳಿಗೆ ಹೆಂಗಾಗಿರ್ಬೇಡ, ಹೌದಲ್ಲ? ಅಂದ್ರೆ ನಾವು ಮಾಡಿದ್ದು ನಮಗ್ ಬರ್ತದೆ, ನಾವ್ ಏನ್ ಕರ್ಮ ಮಾಡ್ತೀವಿ. ಅವ ಅಷ್ಟಂದ ತಕ್ಷಣ ಅವರಿಬ್ಬರು ಕೂಡಿ ಹೋಗಿ ತಾಯಿಗೆ ಎಬ್ಬಿಸಿ ಅಡಿಗೆ ಮಾಡಿ ಊಟ ಮಾಡಿಸ್ತಾರೆ. ಇದು ನಾವು ಮಕ್ಕಳಿಗೆ ಬೆಳೆಸಬೇಕಾಗಿರ್ತಕ್ಕಂಥ, ನೀವು ಕಲಿಬೇಕಾಗಿರೋದಂತ ಇಷ್ಟು. ನಾವ್ ಅಂದ್ರೆ ಅರ್ಥ ಏನಂದ್ರೆ, ವಿಶ್ವಕರ್ಮ ಅಂತಂದ್ರೆ ನಾವು ವ್ಯಕ್ತಿಯನ್ನ ಪೂಜೆ ಮಾಡಬೇಕು. ಆದ್ರೆ ಅದನ್ನೇ ಪೂಜೆ ಮಾಡಿದ್ರೆ ನಾವು ವಿಶ್ವಕರ್ಮ ಆಗಂಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪೂಜೆ ಮಾಡಿದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಂಗಿಲ್ಲ. ಅದಕ್ಕೆ ಹೇಳ್ತಾರ, ಕೆಂಚ ಕರಿಕನ ನೆನೆದಡೆ ಕರಿಕ ಕೆಂಚನ ನೆನೆದಡೆ ಕೆಂಚನಾಗಬಲ್ಲನೆ. ಒಬ್ಬ ಕರಾನ ವ್ಯಕ್ತಿ ಬೆಳ್ಳನವನಿ ನೆನೆಸ್ಕೊಂಡ್ರೆ ಬೆಳಗಾಗ್ತಾನೆ. ದರಿದ್ರ ಶ್ರೀವಂತನ ನೆನೆದಡೆ ಶ್ರೀವಂತನಾಗಬಲ್ಲನೆ. ಒಬ್ಬ ಬಡ ವ್ಯಕ್ತಿ ದರಿದ್ರ ವ್ಯಕ್ತಿ ಶ್ರೀಮಂತ ನೆನೆಸ್ಕೊಂಡ್ರೆ ಶ್ರೀಮಂತನಾಗ್ತಾನೆ. ಮುಂದಿನ ಪುರಾತನರ ನೆನೆದು ಧನ್ಯರಾದಿಯೆನೆಂಬ ಮಾತಿನ ರಂಜಕರ ನೆನೆಂಬೆ ಕ್ರಮನಾಥ ಅಂತ ಜೇಡರ ದಾಸಿಮಯ್ಯ ಹೇಳ್ತಾರೆ. ಕರನರಿ ನೆನೆಸ್ಕೊಂಡ್ರೆ ನಾವು ಕರಗಾಗಂಗಿಲ್ಲ, ಬೆಳ್ಳನರಿ ನೆನೆಸ್ಕೊಂಡ್ರೆ ಬೆಳಗಾಗಂಗಿಲ್ಲ, ಶ್ರೀಮಂತ ನೆನೆಸ್ಕೊಂಡ್ರೆ ಶ್ರೀಮಂತ ಆಗಂಗಿಲ್ಲ, ಬಡವರಿಗೆ ನೆನೆಸ್ಕೊಂಡ್ರೆ ಬಡವ ಆಗಂಗಿಲ್ಲ. ಹಂಗ ನಮ್ಮ ಅಂಬೇಡ್ಕರ್ ಹಂಗಿದ್ರು, ನಮ್ಮ ಗಾಂಧೀಜಿ ಹಂಗಿದ್ರು, ನಮ್ಮ ವಲ್ಲಭಾಯ್ ಪಟೇಲ್ ಅವ್ರು ಹಂಗಿದ್ರು, ನಮ್ಮ ವಿಶ್ವಕರ್ಮ ಆ ರೀತಿ ಇದ್ದ, ನಮ್ಮದು ಹೀರೋಗಳು ನಮ್ಮ ಧರ್ಮ ದೇವರುಗಳು ಹಂಗಿದ್ರು ಅಂತ ನೆನ್ಸ್ಕೊಂಡ್ ಕುಂದ್ರಬೇಡ್ರಿ. ಅವ್ರು ಹೇಳಿರ್ತಕ್ಕಂಥ ಕೆಲಸ ನೀವೇನಾರ ಮಾಡಿದ್ರಿ ಅಂದ್ರ ನೀವೇ ಆ ಸ್ಥಾನಕ್ಕೆ ಏರ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಾವು ಬಹಳ ಶಾಂತ ರೀತಿಯನ್ನು ಕೂತಿದ್ದಕ್ಕಾಗಿ ಮಾತಾಡೋ ಅವಕಾಶ ಕೊಟ್ಟಿದ್ರಿ. ಎಲ್ರಿಗೂ ಧನ್ಯವಾದ. ಶರಣ.
ಸರ್ ಅವರು ಬಹಳಷ್ಟು ಸವಿವರವಾಗಿ ಹೇಳಿದ್ದಾರೆ.
ಕರೆಕ್ಟ್.